ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಉತ್ತರ ಪ್ರದೇಶದ ಮದರಸಾ ಶೌಚಾಲಯವೊಂದರಲ್ಲಿ ನಲವತ್ತು ಹೆಣ್ಣು ಮಕ್ಕಳು ಸಿಕ್ಕಿದ್ದಾರೆ. ಕಾನೂನು ಬಾಹಿರವಾಗಿ ನಡೆಸಲಾಗ್ತಾ ಇದ್ದ ಮದರಸಾದ ಮೇಲೆ ಅಧಿಕಾರಿ ಖಲೀಲ್ ನೇತೃತ್ವದಲ್ಲಿ ದಾಳಿಯನ್ನು ನಡೆಸಲಾಗಿದೆ. ನಿಯಮಗಳನ್ನು ಗಾಳಿಗೆ ತೂರಿದ್ದ ಅಲ್ಲಿ ಆಗ್ತಾ ಇದ್ದದ್ದೇನು? ಅಲ್ಲಿ ಆರೋಪವನ್ನು ಮಾಡಿದ್ಯಾರು? ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adityanath ಈ ಮೊದಲೇ ಅನಧಿಕೃತ ಮದರಸಾಗಳನ್ನು ಇಲ್ಲದ ಹಾಗೆ ಮಾಡ್ತೀವಿ ಅನ್ನೋದನ್ನ ಹೇಳಿದ್ರು. ಆದರೂ ಈ ಅನಧಿಕೃತ ಕಾನೂನು ಬಾಹಿರ ಮದರಸಾ ಅಲ್ಲಿ ಹೇಗೆ ಬಂತು? yogi adityanath ಹೇಳಿದ್ದು ಏನೆಲ್ಲ ಆಗಿದೆ? ಉತ್ತರ ಪ್ರದೇಶದ ಮದರಸಾದ ಕರ್ಮಕಾಂಡ ಏನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಉತ್ತರ ಪ್ರದೇಶದ ಬಹರೈಚ್ನ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಕಚೇರಿಗೆ ಪ್ರತಿದಿನ ದೂರುಗಳು ಬರ್ತಾ ಇದ್ವು. ಅದರಲ್ಲಿ ಬಹಳಷ್ಟು ದೂರುಗಳು ಒಂದೇ ವಿಷಯಕ್ಕೆ ಸಂಬಂಧಪಟ್ಟಿದ್ವು. ಅದು ಬಹರೈಚ್ ಜಿಲ್ಲೆಯ ಪೆಹಲ್ವಾರ ಅನ್ನೋ ಹಳ್ಳಿ ಇತ್ತು. ಅಲ್ಲಿ ಅನಧಿಕೃತವಾದ ಮದರಸಾ ಇದೆ, ಅಲ್ಲಿ ಎಲ್ಲವೂ ಕಾನೂನು ಬಾಹಿರವಾದ ಕೆಲಸಗಳು ನಡೀತಾ ಇವೆ, ಅಲ್ಲಿರೋ ಹೆಣ್ಣು ಮಕ್ಕಳಿಗೆ ಸರಿಯಾದ ವ್ಯವಸ್ಥೆಗಳೇ ಇಲ್ಲದೆ ಆ ಮದ್ರಸಾದಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋ ದೂರುಗಳು ಬರ್ತಾನೆ ಇದ್ವು. ಮೊದಮೊದಲು ಇದರ ಬಗ್ಗೆ ಯಾವುದೇ ಅಧಿಕಾರಿಗಳು ತಲೆಯನ್ನು ಕೆಡಿಸಿಕೊಳ್ಳೋಕೆ ಹೋಗಲಿಲ್ಲ. ಯಾಕಂದರೆ ಸುಮ್ಮನೆ ಯಾರೋ ಒಂದಷ್ಟು ದೂರುಗಳನ್ನು ಕೊಡ್ತಾ ಇರಬೇಕು ಅಂತ ಅಲ್ಲಿದ್ದ ಅಧಿಕಾರಿಗಳು ಅಂದುಕೊಂಡ್ರು. ಆದರೆ ಯಾವಾಗ ಮುಸಲ್ಮಾನ ಸಮುದಾಯದಿಂದಲೇ ದೂರುಗಳು ಬರೋದಕ್ಕೆ ಶುರುವಾಯಿತೋ ಆಗ ಅಲ್ಲೇನೋ ಇರಬೇಕು ಅನ್ನೋ ಯೋಚನೆಯನ್ನು ಮಾಡಿ ಅಲ್ಲಿನ ಜಿಲ್ಲಾ ಪೊಲೀಸರಿಗೆ ಆ ಮದ್ರಸಾದ ಬಗ್ಗೆ ತನಿಖೆಯನ್ನು ಮಾಡಿ ಅಂತ ಒಂದು ಸೂಚನೆಯನ್ನು ಕೊಡಲಾಗತ್ತೆ. ಆಗ ಪೊಲೀಸರು ಅಲ್ಲಿನ ಮೈನಾರಿಟಿ ರಿಲೇಶನ್ಶಿಪ್ ಆಫೀಸರ್ ಕರ್ಕೊಂಡು ಪೆಹಲ್ವಾರ ಹಳ್ಳಿಯ ಮನೆಯೊಂದರ ಬಳಿಗೆ ಬಂದಿದ್ರು. ಇದೇನು ಮದ್ರಸಾ ಅಂತಾರೆ, ಮನೆ ಬಳಿಗೆ ಯಾಕೆ ಬಂದರು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಮನೆ ಅಂದ ಮೇಲೆ ಅದರ ಒಳಗೆ ಹೋಗೋದಕ್ಕೂ ಅಲ್ಲಿದ್ದವರು ಬಿಡಬೇಕಲ್ಲ. ಆ ಮನೆಯಲ್ಲಿದ್ದವರು ಅಧಿಕಾರಿಗಳನ್ನು ಒಳಗೆ ಹೋಗೋದಕ್ಕೆ, ಅವರ ಕೆಲಸಗಳನ್ನು ಮಾಡೋದಕ್ಕೆ ಬಿಡಲೇ ಇಲ್ಲ. ಅವರು ನೀವು ಹೀಗೆಲ್ಲ ಸುಮ್ಮನೆ ಮನೆಯ ಒಳಗೆ ನುಗ್ಗಿ ತನಿಖೆಯನ್ನು ಮಾಡಬಾರ್ದು ಅಂತ ಹೇಳಿದ್ರು. ಅಲ್ಲಿ ಮೈನಾರಿಟಿ ಆಫೀಸರ್ ಇದ್ದರು, ಒಳಗೆ ಬಿಡದೆ ತಡೆದಿದ್ರು. ಏನು ಮಾಡೋದು, ಅಲ್ಲಿ ಜಿಲ್ಲಾಧಿಕಾರಿಗಳ ಆದೇಶ ಇದ್ದಿದ್ರಿಂದ ಆ ಮನೆಯ ಬಳಿಗೆ ಹೋಗಿದ್ದ ಅಧಿಕಾರಿಗಳು ಒಂದಷ್ಟು ಕಷ್ಟಪಟ್ಟು ಮನೆಯ ಒಳಗೆ ನುಗ್ಗೇ ಬಿಟ್ರು. ಅದೊಂದು ಮೂರು ಮಹಡಿಯ ಮನೆಯಾಗಿತ್ತು. ಅದನ್ನು ಯಾವನೇ ನೋಡಿದ್ರು ಅದೊಂದು ಮನೆ ಅಂತ ಅಂದುಕೊಳ್ಳೋ ರೀತಿಯಲ್ಲೇ ಇತ್ತು. ಆದರೆ ಅಲ್ಲಿ ಕಾನೂನು ಬಾಹಿರವಾಗಿ ಮದರಸಾ ನಡೆಸ್ತಾ ಇದ್ರು. ಇದರ ಬಗ್ಗೆ ಒಂದಷ್ಟು ದಾಖಲೆಗಳು ಸಿಕ್ಕಿದ್ವು. ಅಲ್ಲಿದ್ದ ಮಕ್ಕಳ ಬಗ್ಗೆ ವಿಚಾರಣೆ ಮಾಡಿದ್ರು. ವಿಚಾರಣೆ ಮಾಡಿದ ತಕ್ಷಣ ಎಲ್ಲವನ್ನ ಹೇಳೋಕೆ ಅವರೇನು ಸತ್ಯ ಹರಿಶ್ಚಂದ್ರನ ತುಂಡುಗಳೇ ಅಲ್ವಲ್ಲ. ಹಾಗಾಗಿ ಆ ಮಕ್ಕಳಿಗಾಗಿ ಹುಡುಕಾಟವನ್ನು ಅಧಿಕಾರಿಗಳು ನಡೆಸಿದ್ರು. ಅಲ್ಲಿ ಯಾವುದೇ ಮಕ್ಕಳು ಕಾಣಿಸಲೇ ಇಲ್ಲ. ಇನ್ನು ಅಲ್ಲಿ ಮದರಸಾ ನಡೆಸ್ತಾ ಇದ್ದವರು ಅಧಿಕಾರಿಗಳು ಏನೋ ಮಾಡಿಕೊಂಡು ಹೋಗಲಿ ಅಂತ ಸುಮ್ಮನಾಗಿದ್ರೆ ಏನೂ ಆಗ್ತಾ ಇರಲಿಲ್ಲ ಅನ್ಸುತ್ತೆ. ಹಾಗೇನಾದರೂ ಸುಮ್ಮನೆ ಇದ್ರೆ ಅವರನ್ನು ಮದರಸಾ ಪೀಸುಗಳು ಅಂತ ಕರೆಯೋದು ಹೇಗೆ? ಮದರಸಾ ನಡೆಸೋರು ಅಂತ ಹೇಗೆ ಹೇಳೋಕ್ಕಾಗತ್ತೆ? ಅದಕ್ಕಾಗಿ ಅವರು ಕೂಡ ನೀವು ಇಲ್ಲಿಗೆ ಸುಮ್ಮನೆ ಬಂದಿದ್ದೀರಿ, ನಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಹೊರಿಸಿ ಕೇಸುಗಳನ್ನು ಹಾಕ್ತಾ ಇದ್ದೀರಾ ಅಂತ ಬಾಯನ್ನು ಬಡ್ಕೊಳ್ಳೋಕೆ ಶುರು ಮಾಡಿದ್ರು. ಅದರ ಜೊತೆಗೆ ಮದರಸಾ ಬಳಿಗೆ ಬಾಂಧವರು ಅಂತ ಹೇಳಿಕೊಳ್ಳೋ ಪುಂಡರ ಒಂದಷ್ಟು ಜಮಾವಣೆ ಆಗ್ತಾ ಹೋಯಿತು. ಆಗ ಅಲ್ಲಿಗೆ ಹೆಚ್ಚುವರಿ ಪೊಲೀಸರನ್ನ ಕರೆಸಿಕೊಳ್ಳಲಾಗಿತ್ತು. ಆಗ ಶುರುವಾಯಿತು ಆ ಮನೆಗಳಲ್ಲಿದ್ದ ಸುಮಾರು ಎಂಟು ಕೋಣೆಗಳ ತಪಾಸಣೆ. ಅಲ್ಲಿ ಎಲ್ಲೇ ಹುಡುಕಿದ್ರೂ ಯಾರೂ ಕಾಣಿಸ್ತಾ ಇಲ್ಲ, ಎಲ್ಲವೂ ಖಾಲಿ ಖಾಲಿ. ಅಷ್ಟರಲ್ಲೇ ಮೊದಲು ಬಂದಿದ್ದ ಅಧಿಕಾರಿಗಳು ಇವರು ನಮ್ಮನ್ನ ಮಹಡಿಯ ಮೇಲೆ ಹೋಗೋದಕ್ಕೆ ಬಿಡ್ತಾ ಇಲ್ಲ ಅಂತ ಅಲ್ಲಿ ಬಂದಿದ್ದ ಪೊಲೀಸರಿಗೆ ಹೇಳಿದ್ರು. ಅಲ್ಲಿ ಪೊಲೀಸರು ವಾಪಸ್ ಬರೋದಕ್ಕೆ ನಮ್ಮ ಸಿದ್ದು ಸರ್ಕಾರ ಇಲ್ವಲ್ಲ, ಅಲ್ಲಿರೋದು yogi adityanath ಆಡಳಿತ. ಹಾಗಾಗಿ ಪೊಲೀಸರು ಆ ಮನೆಯ ಮೂರನೇ ಮಹಡಿಯ ಮೇಲಕ್ಕೆ ಹೋದ್ರು. ಅಲ್ಲಿ ಶೌಚಾಲಯಗಳೇ ಇದ್ವು. ಅವುಗಳನ್ನು ಬಿಡದೆ ಪೊಲೀಸರು ನೋಡ್ತಾ ಹೋದ್ರು. ಅಲ್ಲಿ ಒಂದೇ ಒಂದು ಶೌಚಾಲಯ ಮಾತ್ರ ಒಳಗಿಂದ ಲಾಕ್ ಆಗಿತ್ತು. ಪೊಲೀಸರು ಯಾರೋ ಒಳಗೆ ಇರಬೇಕು ಅಂತ, ಯಾರು ಒಳಗಿದ್ದೀರಾ ಹೊರಗೆ ಬನ್ನಿ ಅಂತ ಕರೆದ್ರು. ಯಾರು ಮಾತಾಡ್ಲಿಲ್ಲ, ಕೂಗಿದ್ರು, ಯಾರು ಉಸಿರನ್ನು ಬಿಡ್ಲಿಲ್ಲ. ಕೊನೆಗೆ ಪೊಲೀಸರು ಒಳಗಿದ್ದವರನ್ನ ಅದೇಗೋ ಒಲಿಸಿ ಬಾಗಿಲನ್ನು ತೆಗೆಸಿದ್ರು. ಅದೊಂದು ಚಿಕ್ಕ ಶೌಚಾಲಯ, ಅದರಲ್ಲಿ ಇದ್ದದ್ದು ಮಾತ್ರ ಬರೋಬ್ಬರಿ ನಲವತ್ತು ಅಪ್ರಾಪ್ತ ಹೆಣ್ಣು ಮಕ್ಕಳು. ಎಲ್ಲರೂ ಒಂಬತ್ತು ವರ್ಷದಿಂದ ಹದಿಮೂರು ವರ್ಷದವರು. ಅವರೆಲ್ಲ ಅದೇ ಮದರಸಾದಲ್ಲಿದ್ರು ಅನ್ನೋದನ್ನ ಅಲ್ಲಿನ ಸ್ಥಳೀಯರು ಹೇಳಿದ್ರು. ಅಲ್ಲಿ ಮೊದಲು ಯಾರೂ ಇಲ್ಲ ಅಂತ ಹೇಳಿದ್ರು, ಹುಡುಗಿಯರು ಸಿಕ್ಕಿದ್ರು ಸರಿ. ಅದಾದ ನಂತರ ಹೆಚ್ಚಿನ ವಿಚಾರಣೆಯನ್ನ ನಡೆಸಲಾಯಿತು. ಆಗ ಅದೇ ಮದರಸಾದ ಶಿಕ್ಷಕಿ ಫಾತಿಮಾ, ನಮ್ದುಗೆ ಮಕ್ಕಳು ಹೆದರ್ಕೊಂಡು ಬಿಟ್ಟವೆ, ಹಾಗಾಗಿ ಅವರೇ ಶೌಚಾಲಯದ ಒಳಗೆ ಹೋಗಿ ಬಾಗಿಲನ್ನು ಹಾಕೊಂಡಿವೆ, ಪೊಲೀಸರು ಅಂದ್ರೆ ಅವರಿಗೆಲ್ಲ ಭಯ ಅಂತ ಹೇಳೋಕೆ ಶುರು ಮಾಡಿಕೊಂಡ್ಲು. ಇಂತಹ ಕತೆಗಳನ್ನು ನಾವು ನೀವು ಎಲ್ಲರೂ ಬೇಕಾದಷ್ಟು ಮದರಸಗಳಲ್ಲಿ ಬೇಕಾದಷ್ಟು ಕಡೆಗಳಲ್ಲಿ ಕೇಳ್ತಾನೆ ಇರ್ತೀವಿ. ಹಿಂಗಿದ್ದಾಗ ಅಂತಹ ಕತೆಗಳನ್ನು ಪೊಲೀಸರು ಎಷ್ಟು ಕೇಳಿರಲ್ಲ ಹೇಳ್ರಿ. ಅಲ್ಲಿ ಸಿಕ್ಕಿದ್ದ ಮಕ್ಕಳನ್ನು ಅವರವರ ಮನೆಗಳಿಗೆ ಪೊಲೀಸರು ಕಳಿಸಿಕೊಟ್ರು. ಮದರಸಗೆ ಒಂದು ಬೀಗವನ್ನು ಜಡಿದ್ರು. ಗೆಳೆಯರೇ, ಇಲ್ಲಿ ಪೊಲೀಸರು ಬಂದರು, ಅಲ್ಲಿ ತಪಾಸಣೆ ಮಾಡಿದ್ರು, ನಲವತ್ತು ಅಪ್ರಾಪ್ತ ಹೆಣ್ಣು ಮಕ್ಕಳು ಸಿಕ್ಕಿದ್ವು, ಅವರನ್ನೆಲ್ಲ ಮನೆಗೆ ಕಳಿಸಿಕೊಟ್ರು. ಆದರೆ ಅಲ್ಲಿ ತನಿಖೆ ಆಗಬೇಕು. ಯಾವುದೇ ತನಿಖೆ ಆಗಬೇಕು ಅಂದರೆ ಅದಕ್ಕೊಂದು ದೂರು ಬೇಕು. ಆ ದೂರನ್ನು ಕೊಡೋಕೆ ಯಾರು ಮುಂದೆ ಬಂದಿಲ್ಲ. ಅಲ್ಲಿದ್ದ ಮಕ್ಕಳ ಪೋಷಕರು ಕೂಡ ದೂರನ್ನು ಕೊಡಲಿಲ್ಲ. ಇಲ್ಲಿ ದೂರುಗಳು ಬಂದಾಗ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಅವರ ಕೆಲಸವನ್ನು ಸರಿಯಾಗಿ ಮಾಡಿರಲಿಲ್ಲ. ಅಲ್ಲಿ ಮ್ಯಾಜಿಸ್ಟ್ರೇಟ್ಗೆ ದೂರು ಬಂದಾಗ ಒಂದು ಎಫ್ ಐ ಆರ್ ಆದರೂ ದಾಖಲು ಮಾಡಿಸಬೇಕಾಗಿತ್ತು, ಅದನ್ನು ಮಾಡಿಸಿರಲಿಲ್ಲ. ಹಿಂಗಿದ್ದಾಗ ಅಲ್ಲಿನ ಪೊಲೀಸರು ಕ್ರಮವನ್ನು ತೆಗೆದುಕೊಳ್ಳೋದಾದರೂ ಹೇಗೆ? ಅದನ್ನೇ ಈಗ ಅಲ್ಲಿನ ಪೊಲೀಸರು ಹೇಳ್ತಾ ಇರೋದು. ಇದು ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗತ್ತೆ. ಇದರ ಅಡಿಯಲ್ಲಿ ಪೊಲೀಸರು ಸುಮೋಟೋ ಕೇಸನ್ನು ದಾಖಲು ಮಾಡಿಕೊಳ್ಳಬಹುದು. ದೈಹಿಕ ಮತ್ತು ಮಾನಸಿಕ ಹಿಂಸೆಯ ಪ್ರಕರಣದ ಅಡಿಯಲ್ಲಿ ಚೈಲ್ಡ್ ವೆಲ್ಫೇರ್ಗೆ ಮಾಹಿತಿಯನ್ನು ಕೊಟ್ಟು ಒದ್ದು ಒಳಗಾಕೋ ಕೆಲಸವನ್ನ ಪೊಲೀಸರು ಮಾಡಬಹುದಾಗಿತ್ತು. ಆದರೆ ಇಲ್ಲಿ ಯಾವುದೇ ರಾಜ್ಯ ಆದರೂ ಸರ್ಕಾರಿ ಅಧಿಕಾರಿಗಳು ಆಗಾಗ ತಮ್ಮ ಮೈ ಮೇಲೆ ಎಳೆದುಕೊಳ್ಳೋಕೆ ಹೋಗಲ್ಲ. ಅದೇ ಹೆಚ್ಚು ಕೆಲಸವನ್ನ ಮಾಡೋಕೆ ಹೋದ್ರೆ ಆಗ ನಮ್ಮ ದೇಶದಲ್ಲಿರೋ ನ್ಯಾಯಾಲಯಗಳು ಅಡ್ಡ ಬಂದೇ ಬರುತ್ತವೆ. ಅದಕ್ಕೆ ಅಲ್ಲೂ ಪೊಲೀಸರು ಯಾವುದನ್ನು ಮೈ ಮೇಲೆ ಎಳೆದುಕೊಳ್ಳೋಕೆ ಹೋಗಲಿಲ್ಲ.
ಇಲ್ಲಿ ನಾವು ಸರಿಯಾಗಿ ಗಮನ ಇಟ್ಟು ನೋಡೋಕೆ ಹೋದ್ರೆ ಉತ್ತರ ಪ್ರದೇಶದಲ್ಲಿ ಮೂರು ವರ್ಷಗಳ ಹಿಂದೆಯೇ ಅನಧಿಕೃತ ಮದರಸಾಗಳನ್ನ ಇಲ್ಲದ ಹಾಗೆ ಮಾಡ್ತೀವಿ ಅನ್ನೋದನ್ನ ಅಲ್ಲಿನ ಸಿ ಎಂ yogi adityanath ಹೇಳಿದ್ರು. ಅದಕ್ಕೆ ಆದೇಶವನ್ನು ಕೂಡ ಹೊರಡಿಸಿದ್ರು. ಆ ಕೆಲಸ ಕೆಲವು ಕಡೆಗಳಲ್ಲಿ ನಡೆದಿದೆ ಅನ್ನೋದು ನಿಜ, ಆದ್ರೆ ಪೂರ್ತಿಯಾಗಿ ಆಗಿಲ್ಲ. ಹಾಗೇನಾದ್ರೂ ಪೂರ್ತಿಯಾಗಿ ಕ್ರಮವನ್ನು ತೆಗೆದುಕೊಂಡಿದ್ರೆ ಇಂತಹ ಪ್ರಕರಣಗಳು ಆಗಾಗ ಹೊರಗೆ ಬರ್ತಾ ಇರಲಿಲ್ಲ. ಆದ್ರೆ ಅಲ್ಲಿ ಅದ್ಯಾವುದು ಸರಿಯಾಗಿ ಆದ ಹಾಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ yogi adityanath ಅವರ ಆದೇಶವನ್ನು ವಿರೋಧಿಸಿ ಕೆಲವರು ನ್ಯಾಯಾಲಯದ ಮೆಟ್ಟಿಲನ್ನ ಏರಿದ್ರು. ಅಲ್ಲಿ ನ್ಯಾಯಾಲಯ ಒಂದಷ್ಟು ಮದ್ರಸಾಗಳ ಪರವಾಗಿ ಅವರದ್ದೇ ಶರಿಯಾ ಕಾನೂನನ್ನು ಉಲ್ಲೇಖ ಮಾಡಿ ಅದನ್ನೇ ಹಿಡ್ಕೊಂಡು ತೀರ್ಪನ್ನು ಕೊಟ್ಟಿತ್ತು. ಅದರಲ್ಲಿ ಅವರಿಗೆ ರಿಲೀಫ್ ಕೊಡೋ ಕೆಲಸವನ್ನು ಮಾಡಿದ್ವು. ಹಾಗಾಗಿ ಅಂತಹ ಅನಧಿಕೃತ ಮದ್ರಸಾಗಳು ಇವತ್ತಿಗೂ ನಡೀತಾನೇ ಇವೆ. ಅಕ್ರಮವಾಗಿ ನಡೆಸ್ತಾ ಇರೋ ಮದ್ರಸಾಗಳ ವಿರುದ್ಧ ಸರಿಯಾದ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಇದೇ ಬಹರೈಚ್ ಜಿಲ್ಲೆಯೊಂದರಲ್ಲೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾಲ್ಕು ನೂರ ತೊಂಬತ್ತೈದಕ್ಕೂ ಹೆಚ್ಚು ಅನಧಿಕೃತ ಮದ್ರಸಾ ಸಿಕ್ಕಿದ್ವು. ಅದರಲ್ಲಿ ಒಂದಷ್ಟನ್ನು ಮುಚ್ಚಿಸಿದ್ದು ಆಯಿತು, ಇನ್ನೊಂದಷ್ಟು ಮದ್ರಸಾಗಳು ನ್ಯಾಯಾಲಯದ ಮೆಟ್ಟಿಲನ್ನ ಏರಿದ್ವು. ಹಾಗಾಗಿ ಅವುಗಳು ಹಾಗೆಯೇ ಉಳ್ಕೊಂಡಿವೆ. ಈಗ ಇಂಥದ್ದನ್ನೆಲ್ಲ ನೋಡ್ತಾ ಇರೋ ಯೋಗಿ ಸರ್ಕಾರ ಇನ್ನೂ ಒಂದಷ್ಟು ಕಠಿಣವಾದ ಕಾನೂನುಗಳನ್ನು ಇದೇ ಮದ್ರಸಾ ವಿಚಾರಕ್ಕೆ ತರೋದಕ್ಕೆ ಹೊರಟಿದೆ. ಅದೇನಾದರೂ ಜಾರಿಗೆ ಬಂದರೆ ಇಂತಹ ಮದ್ರಸಾಗಳಿಗೆ ಬುಲ್ಡೋಸರ್ ನುಗ್ಗಿದ್ರು ನುಗ್ಗಬಹುದು. ಇಲ್ಲಿ ನಮ್ಮ ದೇಶದಲ್ಲಿ ಅದೆಷ್ಟು ಮದ್ರಸಾಗಳಿವೆ ಅನ್ನೋದು ಯಾವನಿಗೂ ಗೊತ್ತಿಲ್ಲ. ಆದರೆ ಮಿನಿಸ್ಟ್ರಿ ಆಫ್ ಮೈನಾರಿಟಿ ಅಫೇರ್ಸ್ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಸುಮಾರು ಇಪ್ಪತ್ನಾಲ್ಕು ಸಾವಿರ ಮದ್ರಸಾಗಳು ಕೆಲಸವನ್ನು ಮಾಡ್ತಾ ಇವೆ. ಅದರಲ್ಲಿ ಹತ್ತೊಂಬತ್ತು ಸಾವಿರ ಮದ್ರಸಾಗಳು ಸರ್ಕಾರದಿಂದ ಮಾನ್ಯತೆಯನ್ನು ಪಡ್ಕೊಂಡಿವೆ. ಇನ್ನುಳಿದ ಐದು ಸಾವಿರ ಮದ್ರಸಾಗಳಿಗೆ ಮಾನ್ಯತೆ ಅನ್ನೋದು ಇಲ್ಲ ಅನ್ನೋದನ್ನು ಈ ವರದಿ ಹೇಳ್ತಾ ಇದೆ. ಇದರಲ್ಲಿ ಕಾಮಿಡಿ ಏನು ಅಂದರೆ, ನಮ್ಮ ರಾಜ್ಯದಲ್ಲಿ ಕೇವಲ ಇಪ್ಪತ್ತು ಮದ್ರಸಾಗಳಿವೆ. ಅದರಲ್ಲಿ ಅಧಿಕೃತ ಅಂದರೆ ಲೈಸೆನ್ಸ್ ತಗೊಂಡು ನಡೆಸ್ತಾ ಇರೋದು ಹದಿಮೂರು. ಇನ್ನುಳಿದ ಏಳು ಮದ್ರಸಾಗಳಿಗೆ ಲೈಸೆನ್ಸ್ ಅನ್ನೋದು ಇಲ್ಲ. ಅಲ್ಲ ರೀ, ಇದನ್ನು ಯಾವನಾದರೂ ನಂಬೋ ಥರ ಇದೆಯಾ? ಒಪ್ಪಿಕೊಳ್ಳೋ ವರದಿ ಏನ್ರಿ? ಬರೀ ನಮ್ಮ ಬೆಂಗಳೂರಿನ ಗೋರಿಪಾಳ್ಯ, ಹಳೆಗುಡ್ಡದಳ್ಳಿ, ಹೊಸಗುಡ್ಡದಳ್ಳಿ, ಆರ್ ಟಿ ನಗರ, ಟ್ಯಾನ್ರಿ ರಸ್ತೆ, ಹೆಗಡೆ ನಗರ, ಗುರಪ್ಪಂಪಾಳ್ಯ ಇಷ್ಟು ಏರಿಯಾಗಳನ್ನು ಹುಡುಕಿದ್ರೆ ಸಾಕು, ನೂರಾರು ಮದ್ರಸಾಗಳು ಸಿಕ್ಕಿಬಿಡುತ್ತವೆ. ಅಂಥದ್ರಲ್ಲಿ ಜಿಲ್ಲೆಗೆ ಒಂದು ಮದ್ರಸ ಇಲ್ಲ ಅನ್ನೋ ಲೆಕ್ಕವನ್ನು ಈ ಒಂದು ವರದಿ ಕೊಡುತ್ತೆ ಅಂದರೆ ಅದು ಸರಿ ಇದೆ ಅಂತ ಯಾವನಾದರೂ ನಂಬೋಕೆ ಆಗತ್ತಾ? ಖಂಡಿತ ಇಲ್ಲ. ಆದರೂ ಕೇವಲ ಇಪ್ಪತ್ತು ಮದ್ರಸಾಗಳು, ಅದರಲ್ಲೂ ಹದಿಮೂರು ಲೈಸೆನ್ಸ್ ಪಡೆದಿರೋ ಮದ್ರಸಾಗಳಿಗೆ ನಮ್ಮ ರಾಜ್ಯದ ಸಿ ಎಂ siddaramaiah ಸುಮಾರು ಮೂವತ್ತೈದು ಸಾವಿರ ಕೋಟಿಯನ್ನು ಬಿಡುಗಡೆ ಮಾಡಿದ್ರ ಅನ್ನೋ ಅನುಮಾನಗಳು ಹುಟ್ಟಿಕೊಳ್ಳುತ್ತವೆ. ಹಾಳಾಗಿ ಹೋಗ್ಲಿ ಬಿಡಿ, ಅದು ಅವರವರ ರಾಜಕೀಯ ತೆವಲುಗಳು. ಇನ್ನು ಅದು ಯಾವ ಪಠ್ಯಗಳನ್ನು ಈ ಮದ್ರಸಾಗಳಲ್ಲಿ ಬೋಧನೆಯನ್ನು ಮಾಡ್ತಾರೆ ಅನ್ನೋದು ನಿಮಗೆಲ್ಲ ಗೊತ್ತಾಗಬೇಕು ಅಂದರೆ ನಿಮ್ಮ ಅಕ್ಕಪಕ್ಕದಲ್ಲಿರೋ ಮದ್ರಸಾಗಳ ಬಳಿ ಸ್ವಲ್ಪ ಸಮಯ ನಿಂತ್ಕೊಂಡು ಕೇಳಿಸ್ಕೊಂಡ್ರೆ ಗೊತ್ತಾಗಬಹುದು. ಅಲ್ಲಿ ಅದೆಂಥದ್ದು ಸೈನ್ಸ್ ಹೇಳಿಕೊಡ್ತೀವಿ, ಇನ್ಯಾವುದೋ ಸಮಾಜವನ್ನು ಹೇಳಿಕೊಡ್ತೀವಿ, ಕರ್ನಾಟಕದಲ್ಲಿ ಕನ್ನಡ ಹೇಳಿಕೊಡ್ತೀವಿ ಅಂದರೆ ಅದೆಲ್ಲ ನಡೀತಾ ಇದೆಯಾ ಅಂದರೆ ಖಂಡಿತ ಇಲ್ಲ.
ಯಾಕಂದರೆ ಅದನ್ನು ಹತ್ತಿರದಿಂದ ನೋಡಿದವರು ನಾವು. ಇಲ್ಲಿ ಎಲ್ಲವೂ ಸರ್ಕಾರದಲ್ಲಿರೋ ಮಂತ್ರಿಗಳು ಹೇಳ್ಕೊಳ್ಳೋಕೆ ಮಾತ್ರ ಚೆನ್ನಾಗಿರುತ್ತೆ ಅಷ್ಟೇ. ಮದರಸಾಗಳಲ್ಲಿ ಅದ್ಯಾವುದು ನಡೆಯೋಲ್ಲ. ಅಲ್ಲಿ ಅವರದ್ದೇ ಪಠ್ಯಗಳನ್ನು ತಯಾರು ಮಾಡಿಕೊಂಡು ಅವುಗಳನ್ನು ಬೋಧನೆ ಮಾಡಲಾಗತ್ತೆ. ಆದರೂ ಇಲ್ಲಿ ಬೇರೆ ಎಲ್ಲ ಶಾಲೆಗಳಿಗೂ ಇಲ್ಲದ ಫ್ರೀಡಮ್ ಕೊಟ್ಟಿರೋದೇ ಅಲ್ಲಿಗೆ ಹೋಗೋ ಮಕ್ಕಳಿಗೆ ಸರಿಯಾದ ಶಿಕ್ಷಣ ಸಿಗದೆ ಅವರು ಅಲ್ಲಿನ ಪ್ರಾದೇಶಿಕ ಭಾಷೆಗಳನ್ನು ಕಲಿಯದೇ ಇರೋದಕ್ಕೆ ಕಾರಣ. ಆದರೂ ಸರ್ಕಾರ ಲೈಸೆನ್ಸ್ ಕೊಡುವಾಗ ಅದು ಹೇಗೆ ಅಲ್ಲಿ ಯಾರೋ ಸಿದ್ಧಪಡಿಸಿರೋ ಪಠ್ಯಗಳನ್ನು ಬೋಧನೆ ಮಾಡೋಕ್ಕೆ ಒಪ್ಪಿಕೊಳ್ಳುತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ ಇಲ್ಲಿ ಮದರಸಾದಲ್ಲಿ ಓದಿದವರಿಗೂ ಕೆಲಸ ಸಿಗುತ್ತೆ. ಅದೇ ಗುರುಕುಲದಲ್ಲಿ ಓದಿದವರಿಗೆ ಕೆಲಸಗಳನ್ನು ಕೊಡ್ತಾರಾ? ಖಂಡಿತ ಕೊಡಲ್ಲ. ಇನ್ನು ನಮ್ಮ ಶಾಲೆಗಳಲ್ಲಿ ಓದಿದವರಿಗೆ ಕೆಲಸ ಇಲ್ಲ ಅಂದಮೇಲೆ ಏನು ಹೇಳೋಕ್ಕಾಗತ್ತೆ? ಆದರೂ ಮದರಸಾದಲ್ಲಿ ಓದಿದ್ದೀವಿ ಅಂದರೆ ಮೊದಲು ಕೆಲಸ ಸಿಗತ್ತೆ. ಇನ್ನು ದೇಶದಲ್ಲಿ ಅತಿ ಹೆಚ್ಚು ಮದರಸಾಗಳು ಉತ್ತರ ಪ್ರದೇಶದಲ್ಲೇ ಇವೆ. ಜೊತೆಗೆ ಪಶ್ಚಿಮ ಬಂಗಾಳ, ಬಿಹಾರ, ಛತ್ತೀಸ್ಗಢ, ಅಸ್ಸಾಂ, ಮಧ್ಯಪ್ರದೇಶದಲ್ಲಿ ಹೆಚ್ಚು ಮದರಸಾಗಳಿವೆ. ಅದರಲ್ಲೂ yogi adityanath ಸರ್ಕಾರ ಕೆಲ ತಿಂಗಳುಗಳಿಂದ ನೇಪಾಳದ ಗಡಿಯಲ್ಲಿರೋ ಅಕ್ರಮ ಮದರಸಾಗಳನ್ನು ತೆರವುಗೊಳಿಸೋ ಕೆಲಸವನ್ನು ಮಾಡ್ತಾ ಇದೆ. ಅದಕ್ಕೆ C M Yogi Adityanath ಆದೇಶವನ್ನು ಹೊರಡಿಸಿದ್ರು. ಇದೇ ಸಮಯದಲ್ಲಿ ಮತ್ತೊಂದು ಅಕ್ರಮ ಮದರಸಾ ಕರ್ಮಕಾಂಡ ಬೆಳಕಿಗೆ ಬಂದಿದೆ. ಅಲ್ಲಿ ಉತ್ತರ ಪ್ರದೇಶ ಸರ್ಕಾರ ಬಡ ಮಕ್ಕಳಿಗಾಗಿ ಸರ್ಕಾರಿ ಶಾಲೆಗಳಲ್ಲಿ ಉಚಿತ ಶಿಕ್ಷಣವನ್ನು ಕೊಡ್ತಾ ಇದೆ. ಅದು ಬೇಡ ಅಂದರೆ ಮದರಸಾಗಳಲ್ಲೇ ಓದಬೇಕು ಅಂದರೆ ಸರ್ಕಾರಿ ಅನುದಾನಿತ ಮದರಸಾಗಳಲ್ಲಿ ಓದೋ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದೆ. ಆದರೂ ನಮ್ಮಲ್ಲಿರೋ ಅದೆಷ್ಟೋ ಜನರು ಅಕ್ರಮವಾಗಿ ನಡೆಸಲಾಗ್ತಾ ಇರೋ ಮದರಸಾಗಳಿಗೆ ಮಕ್ಕಳನ್ನು ಸೇರಿಸ್ತಾರೆ ಅಂದರೆ ಅದರ ಹಿಂದೆ ಯಾರೆಲ್ಲ ಕಾರ್ಯಗಳನ್ನು ನಿರ್ವಹಿಸ್ತಾ ಇರ್ತಾರೆ ಅನ್ನೋದನ್ನು ಯೋಚನೆ ಮಾಡಿ, ಅದಕ್ಕೆ ಫಂಡಿಂಗ್ ಎಲ್ಲಿಂದ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳಿ. ಅದರ ಜೊತೆಗೆ ಅಲ್ಲಿ ಅದು ಯಾವ ಪಠ್ಯವನ್ನು ಬೋಧನೆ ಮಾಡ್ತಾರೆ, ಅದರಿಂದ ಅಲ್ಲಿಗೆ ಹೋಗೋ ಮಕ್ಕಳು ಏನನ್ನ ಕಲಿತಾರೆ ಅನ್ನೋದನ್ನು ಒಮ್ಮೆ ಯೋಚನೆ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಸರ್ಕಾರ ಅದೆಷ್ಟೇ ಕ್ರಮಗಳನ್ನು ತೆಗೆದುಕೊಂಡ್ರೂ ಅದು ಸಫಲತೆಯನ್ನು ಕಾಣೋದು ಕಷ್ಟ ಆಗತ್ತೆ. ಇದು ಗೆಳೆಯರೇ, ಉತ್ತರ ಪ್ರದೇಶದ ಬಹರೈಚ್ ಜಿಲ್ಲೆಯ ಅಕ್ರಮ ಮದ್ರಸಾದ ಕರ್ಮಕಾಂಡದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.